ಗ್ಯಾರೇಜ್ಗಳಲ್ಲಿ ಕೆಲವರು ಗಾಳಿ ತುಂಬಿಸ್ಕೋತಾ ಇದ್ದಾರೆ ಗಾಡಿಗಳಿಗೆ. ಯಜಮಾನ್ ನಮಸ್ಕಾರ, ನಿಮ್ಮ ಹೆಸರು ಹೇಳಿ?
ನಮಸ್ಕಾರ. ಅಣ್ಣಾಜಿ.
ನಿಮ್ಮೂರಲ್ಲಿ ಎಲೆಕ್ಷನ್ ಹೆಂಗೆ ನಡೀತದೆ?
ಎಲೆಕ್ಷನ್ನು ಎಲ್ಲ ಮೂರು ನಡೀತಾವೆ.
ಹಾಂ ಹಾಂ, ಯಾವ ಪಾರ್ಟಿ ತುಂಬ ಸ್ಟ್ರಾಂಗ್ ಐತೆ ನಿಮ್ಮ ಕಡೆ?
ಹಂಗು ದಳವಾಯ.
ದಳವ ಮೈತ್ರಿ ಬೇರೆ ಆಗ್ಬಿಟ್ಟವ್ರಲ್ಲ ಈ ಸಲ.
ಹ್ಞೂ, ಆಗ್ಯಾವ್ರೆ.
ಯಾಕೆ ಈ ಕಡೆ ಕಾಂಗ್ರೆಸ್ ಇಲ್ಲ, ಈ ಕಡೆ ಗ್ಯಾರಂಟಿಗಳೇನು ಸಿಗ್ತಿಲ್ವ?
ಕಾಂಗ್ರೆಸ್ಸಲ್ಲಿ ಮೂರು ಅವೆ ಎಲ್ಲವ.
ಹಾಂ, ಯಾವ್ದು ಜಾಸ್ತಿ?
ಹ್ಞೂ, ಜಾಸ್ತಿ ಈ ಸರಿ ದಳವಾಯಿ ಜಾಸ್ತಿ ನಡೀತಾರೆ ಕಾಣ್ತದೆ.
ಹಾಂ,
ಜನಗಳೆಲ್ಲ ಜಾಸ್ತಿ ದಳನೇ ಮಾತಾಡ್ತಿರೋದು.
ನೀವು ಯಾರನ್ನ ಗೆಲ್ಲಿಸ್ತೀರಾ?
ಹ್ಞೂ, ಇನ್ನೂ ದಳನೇ ನಮ್ಮದು.
ದಳನೇ ನಿಮ್ಮದು. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ದೇವರಾಜು.
ದೇವರಾಜ್ ಅವರೇ, ಹೆಂಗಿದ್ದೀರಾ? ಹೆಂಗೆ ನಡೀತಾ ಇದೆ ಎಲೆಕ್ಷನ್ನು?
ಇನ್ನೇನು ಹೇಳ್ಬೇಕು, ಎಲೆಕ್ಷನ್ ಪಡಿ ಎಲೆಕ್ಷನ್ ನಡೀತೈತೆ.
ಹಾಂ ಹಾಂ, ಯಾವ್ದು ನಿಮ್ಮೂರಲ್ಲಿ ಸ್ಟ್ರಾಂಗು? JDS Congress?
ಎಲ್ಲ JDS.
ಹೌದಾ? ಯಾಕೆ ಕಾಂಗ್ರೆಸ್ಗೆ ಒಲವಿಲ್ವ ಈ ಕಡೆ ಎಲ್ಲ?
ಒಲವಿದ್ರೂ ಸಾಮಾನ್ಯ ಜಾಸ್ತಿ JDS ಇಲ್ಲಿ.
ಈಗ JDS BJP ಮೈತ್ರಿ ಆಗ್ಬಿಟ್ಟವ್ರಲ್ಲ, ಏನಂತೀರ ಅದು?
ಆಗಲಿ ಬಿಡಿ, ಆದ್ರೆ ಆಯ್ತು.
ಹಾಂ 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 ಹಾಂ, ಅಲ್ಲ ಒಂದೇ ಪಕ್ಷದಿಂದ ಗೆಲ್ಬೋದಲ್ಲ ಇಷ್ಟೊಂದು ಒಲವಿದ್ರೆ ಇಲ್ಲಿ?
ಏನು ಒಬ್ಬರಿಗೆ ಹಾಕ್ಬೇಕು ಅನ್ನೋದೇನು?
ಹಂಗೆ ಈಗ ಕಾಂಗ್ರೆಸ್ಸಿಂದ ಇವರವ್ರೆ Shreyas Patel.
ಹಾಂ, ಈಗ ಎಲ್ಲ ಮಿನಿಸ್ಟ್ರುಗಳು ಒಬ್ಬೊಬ್ರದ ಕದ್ದು ಹೋಯ್ತಾರೆ.
ಹಾಂ,
ನಾವು ರೈತರು ಯಾರಿಗಾರು ಹಾಕ್ಬೋದು, ನಮ್ಮೇನು ಕೇಳೋ ಹಕ್ಕಿಲ್ಲ ಅವರು.
ಕರೆಕ್ಟು, ನಿಜ ನಿಜ ಅದು.
ಹಾಂ, ಮತ್ತು ನಮ್ಮ ಮನ್ಸಿಗೆ ಬಂದ್ರೆ ಹಾಕ್ತೀವಿ ಅಷ್ಟು ಬಿಟ್ರೆ.
ಹೌದು, ಯಾರನ್ನು ಗೆಲ್ಲಿಸ್ತೀರ ಈ ಸಲ?
ಈಗ ನಾವು ನಮ್ಮ ಯಾರಿಗ ಒಬ್ಬನಿಗೆ ಹಾಕೈತಿ ಬರವಾ. ಇನ್ನು ಪಕ್ತಾರ ನಾವು ಹೇಳ್ದ ಕೇಳ್ತಾರ.
ಹ್ಞೂ
ಗೋಡ ಮರ ಏಟ ಯಾರಿಗೆ ಹೊಡ್ತಾರೆ ಯಾರಿಗೆ ಬಿಡ್ತಾರೆ ಯಾರಿಗೆ ಗೊತ್ತಾಗ್ತದೆ ಅವು.
ಹ್ಞೂ,
ಅವ್ರಿಗೆ ಗೆದ್ದಾಗಲೇ ಗೊತ್ತಾಗೋರು ಹಣ ಮರ.
ಹಂಗೆ ಹಂಗೆ ಯಾರನ್ನು ಗೆಲ್ಲಿಸ್ತೀರ ಈ ಸಲ, ಕಾಂಗ್ರೆಸ್ಸಾ JDS?
ಯಾವ್ದು ಬರ್ತದ ನೋಡೋಣ ಬಿಡಿ ಸರ್, ನೋಡೋಣ ನೋಡೋಣ. ಯಾವುದು ಎಲ್ಲ ಇವ್ರವ್ರು ಅವ್ರವ್ರೆ ಅತ್ತ ಇತ್ತ ಇತ್ತ ಕಿತ್ತಾಡ್ತಾರೆ.
ಹಾಂ,
ನಮ್ಮದೇನು ಯಾರಿಗೆ ಒಂದು ಹಾಕೋಣ,
ಅದೇ ಯಾರಿಗೆ ಹಾಕ್ತೀರಾ?
JDSಗೆ ಹಾಕೋದು.
JDSಗೆ ಹಾಕೋದು. ಓಕೆ, ನೀವು ಯಾರಿಗೆ?
ಗೌಡ್ರೆ, ನಾವು ಇದು ಕಾಂಗ್ರೆಸ್ಸೇ ನಾವು.
ಕಾಂಗ್ರೆಸ್ಸು.
ಹಾಂ, ಕಾಂಗ್ರೆಸ್ಸೇ.
ಯಾಕೆ ನಿಮ್ಮ ಹೆಂಗಸ್ರಿಗೆ ದುಡ್ಡು ಕಳಿಸ್ತವ್ರೆ ಅಂತಾನೆ?
ಅದು ದುಡ್ಡು ಕಳಿಸ್ತಾರೆ ಅಂತ ಅಲ್ಲ, ಮಾಮೂಲಿ ನಾವು ಕಾಂಗ್ರೆಸ್ಸೇ.
ಹಾಂ, ಮತ್ತೆ ಮಾಮೂಲಿ ಕಾಂಗ್ರೆಸ್ಸಾ?
ಹ್ಞೂ, ಸೋಲ್ಲಿ ಗೆಲ್ಲಿ ಅವ್ರಿಗೆ ಹಾಕೋದು ನಾವು.
ಅದ್ಯಾವ ಥರ ಇದೆ?
ಹ್ಞೂ,
ಯಾರು ನಿಂತಿದ್ದಾರೆ ಗೊತ್ತಾ ಕಾಂಗ್ರೆಸ್ಸಿಂದ?
ಗೊತ್ತು, ಬುಡ್ಸಂಗೌಡ್ರು ಮೊಮ್ಮಗ.
ಹೌದು, ಅವ್ರಿಗೆ ಏನು ಅನುಕಂಪದ ಮೇಲೆ ಆಗ್ತಾ ಇದ್ದೀರಾ ಅಥವಾ
ಕರೆಕ್ಟ್. ಹಾಂ, ಅನುಕಂಪದ ಮೇಲೆ ಹಾಕ್ತೀವಿ. ಇಲ್ಲ, ಮಾಮೂಲಿ ನಾವು ಕಾಂಗ್ರೆಸ್ಸಯ್ಯ.
ಏನಕ್ಕೆ ಕಾಂಗ್ರೆಸ್ ಅಂದ್ರೆ ಅಷ್ಟೊಂದು ಇಷ್ಟ?
ಆಗಿಂದಲೂ ನಾವು ಕಾಂಗ್ರೆಸ್ಗೆ ಹಾಕಿ ಬರೋದು.
ಅಲ್ಲಪ್ಪ, ಈಗ ಮೋದಿ ದೇಶ ಅದೆಲ್ಲ ಮೋದಿ ಹೆಸ್ರು ಹೇಳ್ತಾರೆ, ಈ ಕಡೆ ದೇವೇಗೌಡರು ಅವ್ರೆ.
ಯಾವ ಮೋದಿಯವ್ರು ನಮ್ಗೆ ಏನು ಮಾಡ್ಯವ್ರೆ?
ಹ್ಞೂ, ಹಂಗೆ ಈ ಕಾಂಗ್ರೆಸ್ ಅಂದ್ರೆ ಯಾರ ಮುಖ ನೋಡ್ಕೊಂಡು ಇಲ್ಲಿ ಕಾಂಗ್ರೆಸ್ ಅಂತೀರಾ?
ಇಲ್ಲಿ ಬರ್ಬೇಕಲ್ಲ. ಹಾಂ, ನಮ್ಗೆ ಏನು ಮಾಡ್ಯಾರ ಅವರು?
ಸಿದ್ದರಾಮಯ್ಯನವರ ಅಥವಾ?
ನಮ್ಮ ಸಿದ್ದರಾಮಯ್ಯ ಮಕ ನೋಡ್ಕೊಂಡಯ್ಯ. ಹಾಂ ಹಾಂ.
ಹಂಗೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ. ನಾವು ಪುಟ್ಟರಾಜು ಅಂತ.
ಪುಟ್ಟರಾಜ್ ಅವರೇ, ಹೇಳಿ ಹೆಂಗೆ ನಡೀತಾ ಇದೆ ಎಲ್ಲ ಎಲೆಕ್ಷನ್ ಈ ಕಡೆ ಎಲ್ಲ?
ನಾವು Shreyas Patel, ಕಾಂಗ್ರೆಸ್.
ಎಸ್, ವಾ, ಯಾಕೆ?
ಯಾಕೆಂದ್ರೆ ನಮ್ಮ ಅನುಕಂಪದ ಮೇಲೆ ಹಾಕ್ತಾಯಿದ್ದೀವಿ.
ಕರೆಕ್ಟು ಸರ್, ಇಲ್ಲಿ ಭದ್ರಕೋಟೆ ಅಂತಾರೆ JDS Prajwal Revanna.
ಭದ್ರಕೋಟೆ ನಮಗೆ ನಮ್ಮ ಇದಕ್ಕೆ ಯಾರಿಗೆ ಅನುಕೂಲ ಅವ್ರಿಗೆ ಹಾಕ್ತೀವಿ.
ಹಾಂ ಹಾಂ, ಅಲ್ಲಿ ಆ ಕಡೆ ಎಲ್ಲ ಕುಮಾರಸ್ವಾಮಿ, ದೇವೇಗೌಡರು, ಮೋದಿ ಎಲ್ಲ ಸೇರ್ಕೊಂಡು ಒಂದಾಗ್ಬಿಟ್ಟವ್ರಲ್ಲ.
ಅವರು ಅಂದ್ರೆ ನಮಗೇನು ಸರ್, ನಮ್ಮ ಅನುಕೂಲ ಏನು ಬೇಕು, ನಮ್ಗೆ ಯಾರು ಇಷ್ಟ ಇದ್ದಾರೆ ಓಟ್ ಹಾಕ್ಯತೀವಿ.
ಹ್ಞೂ ಹ್ಞೂ,
ನಮ್ಮೂರ ಹತ್ರದವರು Shreyas Patel. ಅವ್ರು ಮಾಡೋದು ಬಿಡೋದು ಅವ್ರಿಗೆ ಸೇರ್ಕೊಂತ ತಬ್ಬಲ್ ಮಗ ಅಲ್ವಾ.
ಅವ್ರು ಕೆಲಸ ಮಾಡ್ತಾರೆ ಅಂತೀರಾ? ಹಾಂ ಹಾಂ,
2-3 ಸಾರಿ ಸೋತವ್ರೆ, ಅವ್ರಿಗೆ ಹಾಕೋಣ ತೀರ್ಮಾನ ತಗೊಂಡು Shreyas Patel.
ಈ ಸಲ ಹಂಗಾರೆ Okay, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.